ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತು ಸಂಡೇ ದಿವಸ, ಸಂಡೇ ಏನು ಸ್ಪೆಷಲ್ ಮಾಡೋದು ಅಂತ ಅನ್ಕೊತಿರ್ತೀರಾ. ಸೊ ನಿಮಗೊಂದು ಹೊಸ ರೆಸಿಪಿ ಶೇರ್ ಮಾಡಾಕತ್ತೀನಿ. ಸೊ ನಾನು ಮಾಡಿದ್ದು ಇವತ್ತು ಹೈದ್ರಾಬಾದಿ ಸ್ಟೈಲ್ ಬಗಾರ್ ರೈಸು ಮತ್ತು ದಾಲ್ಚಾ. ಸೊ ದಾಲ್ಚಾ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ಯಾಕೆಂದರೆ ಬಗಾರ್ ರೈಸ್ ನಾನು ಆಲ್ರೆಡಿ ಒಂದು ಸತಿ ಶೇರ್ ಮಾಡ್ಕೊಂಡು. ಸೊ ನೋಡಿರಿ, ಇದು ಮಟನಿಂದ ನಾನು ಮಾಡಿದಂಥ ದಾಲ್ಚಾ. ದಾಲ್ಚಾ ಮಟನಲ್ಲೇ ಮಾಡ್ತಾರೆ, ಇಲ್ಲ ವೆಜಿಟೇಬಲ್ಸ್ ಹಾಕಿನೂ ದಾಲ್ಚಾ ಮಾಡ್ತಾರೆ. ಸೊ ನಾನು ನಿಮಗೆ ಈ ಮಟನಲ್ಲಿ ದಾಲ್ಚಾ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ.
ದಾಲ್ಚಾ ಮಾಡಲಿಕ್ಕೆ ಮಟನ್ ತೊಗೊಂಡಿನಿ. ಇಲ್ಲಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಬೇಕಾದಂಥ ಕೊತ್ತಂಬರಿ, ಮೆಣಸಿನ್ಕಾಯಿ, ಪುದೀನ, ಟೊಮ್ಯಾಟೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಈ ಕಡೆ ಗರಂ ಮಸಾಲ ಇಟ್ಕೊಂಡಿನಿ. ಸೊ ಬರೀ ಇವತ್ತು ದಾಲ್ಚಾ ಮಾಡೋಣ ಅಂತ. ದಾಲ್ಚಾ ಯಾವ ರೀತಿ ನಾನು ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ನಾನು ಇವತ್ತು ಶೇರ್ ಮಾಡ್ಕೋತೀನಿ. ಸೊ ಫಸ್ಟು ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿನಿ. ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಂಡಿನಿ. ಚೆಂದಾಗಿ ಆಯಿಲ್ ಹಾಕ್ಕೊಂಡಿನಿ. ಆಯಿಲ್ ಬಿಸಿ ಆಗಲಿ. ಆಯಿಲ್ ಬಿಸಿ ಆದಮೇಲೆ ತೇಜ್ ಪತ್ತ, ಮತ್ತು ಮಸಾಲೆಗಳು, ದಾಲ್ಚಿನ್ನಿ, ಇಲೈಚಿ, ಹೂವು, ಮೆಣಸು, ಲವಂಗ. ಇವೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಇದು ಚೆನ್ನಾಗಿ ಹಾಕಬೇಕು. ಇವು ಇವು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಉಳ್ಳಾಗಡ್ಡಿ, ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಡ್ತೀನಿ. ಇದು ಚೆಂದಾಗಿ ಮೆತ್ತಗಾಗಲಿ. ನಾನು ಹಿಂಗೆ ಇಲ್ಲೇ ಸೈಡಿಗೆ ಒಂದ್ರಾಗ ಬೇಳೆ ತೊಳೆದಿಟ್ಕೊಂಡಿನಿ. ತೊಗರಿ ಬೇಳೆ ಆದರೂ ತೊಗೋಬೋದು, ಕಡಲೆ ಬೇಳೆ ಆದರೂ ತೊಗೋಬೋದು. ನಾನು ತೊಗರಿ ಬೇಳೆ ತೊಗೊಂಡಿನಿ. ತೊಗರಿ ಬೇಳೆ ನಿಮ್ಗೆ ಗೊತ್ತಿರುತ್ತೆ, ನೀವು ಆಲ್ರೆಡಿ ಮನ್ಯಾಗ ಸಾರು ಮಾಡ್ತಿರಲ್ಲ, ಅದು ಬೇಳೆ ಜಲ್ದಿ ಕುದೀತದ ಅಥವಾ ಲೇಟ್ ಮಾಡಿ ಕುದೀತದ ಅಂಥೇಳಿ. ನನ್ನ ಬೇಳೆ ಜಲ್ದಿ ಕುದೀತಾವೆ ಇವು, ಮನ್ಯಾಗ ಮಾಡಿದ ಬೇಳೆ ಹಂಗಾಗಿ ಜಲ್ದಿ ಕುದೀತಾವೆ. ನನಗೆ ಕುಕ್ಕರ್ನಾಗೂ ಕುದಿಸೋ ಅವಶ್ಯಕತೆ ಇಲ್ಲ, ನಾನು ಮೇಲೆ ಕುದಿಸ್ತೀನಿ, ಭಾಳ ಜಲ್ದಿ ಕುದೀತಾವೆ. ಹಾಗಾಗಿ ನಾನು ಅವನ್ನ ನೆನೆಸಿ ತೊಗೊಂಡೀನಿ. ಈಗ ನಿಮ್ಮ ಮನ್ಯಾಗಿರೋಂಥ ಬೇಳೆ ಸರಿ ಕುದಿಲಿಲ್ಲ ಅಂದ್ರೆ ಏನು ಮಾಡ್ಬೇಕು ನೀವು, ಅದನ್ನು ಒಂದು ಎರಡು ಸೀಟಿ ಹೊಡೆಸ್ಕೊಂಡು ಕುದಿಸಿ ರೆಡಿ ಮಾಡಿಟ್ಕೋಬೇಕು.
ಮತ್ತು ಈ ಕಡೆ ನಾನು ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿಟ್ಕೊಳಂಥ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿಟ್ಕೊಳ್ರಿ, ಚಂದ ಇರುತ್ತೆ ಘಮ ಅದ್ರದ್ದು. ನೀವು ಹೊರಗಡೆ ಅಂತಂದರೆ ಇದಷ್ಟು ಘಮ ಬರೋಂಗಿಲ್ಲ. ಇವೆಲ್ಲನೂ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೊತೀನಿ. ಮಾಡಿದ ಯಾವುದೇ ಸಾರಿಂದು ವಾಸನೆ ಚೆನ್ನಾಗಿ ಬರಬೇಕು, ಅದ್ರದ್ದು ಘಮ್ ಅಂತಿರಬೇಕು ಅಂದರೆ ಇಂಗ್ರೀಡಿಯೆಂಟ್ಸ್ ಆದಷ್ಟು ಮಳೆ ಮನೆಯಲ್ಲಿ ಮತ್ತು ಫ್ರೆಶ್ಶಾಗಿ ರೆಡಿ ಮಾಡ್ಕೋಬೇಕು. ಆವಾಗ ಅದ್ರದ್ದು ಸ್ಮೆಲ್ ಚೆನ್ನಾಗಿ ಬರ್ತವೆ ಮತ್ತು ಟೇಸ್ಟಿನೂ ಆಗಿರುತ್ತೆ. ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಹಾಕೊಲಿಕತ್ತೀನಿ ನಾನು ಇಲ್ಲಿ. ಆಮ್ಯಾಗ ಒಂದು ಸ್ವಲ್ಪ ಹಾಕೋತೀನಿ, ಈಗ ಒಂದು ಸ್ವಲ್ಪ ಹಾಕೋತಿಕತ್ತೀನಿ ಎಣ್ಣೆನಾಗ ಫ್ರೈ ಆಗಲಿ ಅಂಥೇಳಿ. ಈಗ ನಾನಿಲ್ಲಿ ಮಟನ್ ಹಾಕ್ಲಿಕತ್ತೀನಿ. ಮಟನ್ನ ಅರ್ಧ ಕೆ ಜಿ ಐತೆ, ಅರ್ಧ ಕೆ ಜಿ ಮೇಲೆ ಐತೆ. ಸ್ವಲ್ಪ ನೀಟಾಗಿ ತೊಳೆದು ನೀರು ಜಾನ್ಸ್ಕೊಂಡು ನಾನು ಮಟನ್ ಹಾಕಿದ್ಮೇಲೆ ಇಮಿಡಿಯೇಟಾಗಿ ಉಪ್ಪು ಹಾಕ್ರಿ. ಇಲ್ಲ ಉಪ್ಪು ಅರ್ಶಿನ ಹಚ್ಚಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರು ಇನ್ನೂ ಒಳ್ಳೇದು. ವೆಜ್ ಬಾಲ್ಚಾರು ಮಾಡ್ತಾರೆ, ಅದು ಬ್ಯಾಳಿಯಿಂದನೇ ಮಾಡ್ತಾರೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಅದ್ರಾಗ ಮಟನ್ ಒಂದು ಬಿಡೋದು ಅಷ್ಟೇ ಇರುತ್ತೆ.
Soil is essential for throwing plastic bags on land causes gas pollution. The worst thing today on soil
so ಇದು ಇವಾಗ ಚೆನ್ನಾಗಿ ನೀರು ಬಿಡುತ್ತಾ, so ನೀರು ಬಿಡಲಿ.
is known as
ಅಷ್ಟೊತ್ತು ನಾನು ಸ್ವಲ್ಪ ಹೊತ್ತು ಮುಚ್ಚಿ ಇಡ್ತೀನಿ. ಇದಕ್ಕೆ
change the.
ನಾನು ಮಧ್ಯ ಮಧ್ಯೆ ಹಾಗೆ ತಿರ್ಸ್ಕೋತದೀನಿ. ಸ್ವಲ್ಪ ನೀರು ನೀರು ಬಿಟ್ಟದ, ನಾನೇನು ನೀರು ಹಾಕಿಲ್ಲ. ಸೊ ಅದು ನೀರಾಗ ಸ್ವಲ್ಪ ಚೆಂದಾಗಿ ಮೆತ್ತಗಾಗಲಿ ಅಂತ ಹೇಳ್ಬಿಟ್ಟಿನಿ.
ಸೊ ಇವಾಗ ಫ್ಲೇವರಿಗೆ ಒಂದು ಸ್ವಲ್ಪ ಪುದೀನ ಹಾಕ್ಲಿಕತ್ತೀನಿ ನಾನು. ಇದನ್ನ ಹಾಗೆ ಹಾಕ್ಬೋದು, ಕಟ್ ಮಾಡೋದೇ ಹಾಕ್ಬೋದು. ಆಮೇಲೆ ನಾನೀಗ ಟೊಮೆಟೊ ಟೊಮೆಟೊ ರಸ ಇರುತ್ತಲ್ಲ, ಅಲ್ಲಿ ಇಲ್ಲಿ ಚೆಲ್ಲುತ್ತೆ ಅಂಥೇಳಿ ನಾನು ಡೈರೆಕ್ಟ್ ಇಲ್ಲೇ ಕೊಯ್ಗಿದ್ದೀನಿ. ಚೆಂದಾಗಿ ನೀರು ಬಿಟ್ಟವೆ. ಒಂದು ಎರಡರಿಂದ ಮೂರು ಟೊಮೆಟೊ ಚೆಂದಾಗಿ ಹಾಕೋಬೇಕು.
ಬೀಜ ಬೀಜ ತಗೊಂಡು.
ಈಗ ಸ್ವಲ್ಪ ಖಾರ, ನಾ ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ, ಅದಕ್ಕೆ ಸ್ವಲ್ಪ ಖಾರ ಕಮ್ಮಿನೇ ಹಾಕ್ತೀನಿ. ಮನೆಯಲ್ಲಿ ಕುಟ್ಟಿಟ್ಕೊಂಡಂಥ ಗರಂ ಮಸಾಲ ಮತ್ತು ಬೇಳೆ.
ತಣ್ಣ ನೀರು ಹಾಕಬಾರ್ದು, ಅದಕ್ಕೆ ಬಿಸಿನೀರು ಹಾಕ್ಬೇಕಂಥೇಳಿ ಇಲ್ಲೇ ನೀರು ಹಾಕ್ತೀನಿ. ಹಾಗೆ ಮೇಲಿದು ನೀರು ಕಾಯ್ತದ.
ಇದು ನಮಗೆಲ್ಲ.
ನೀರು, ಬಿಸಿ ನೀರು. ಒಂದು ಸ್ವಲ್ಪ ಟೊಮೆಟೊ ಹಾಕೋತೀನಿ ನಾನು. ಕುಕ್ಕರ್ ಹಚ್ಚಿ ಒಂದು ಎರಡು ಮೂರು ವಿಸಿಲ್ ಆದಮೇಲೆ ತೆಗೆದು ಮತ್ತೆ ನೋಡಿ ನಾನು ಮತ್ತೆ ಹಚ್ಕೊತೀನಿ.
ಅನ್ನ ಆಯ್ತು ಆಗ್ಯದೇನು? ಹಾಂ, ಮಸಾಲೆ ಹಾಕ್ಬೇಕಾಯ್ತು ನಾನು.
ಇದು ನೋಡಿರಿ, ಬೇಳೆ ಎಲ್ಲ ಕುದ್ದು ಅದೇ ಗಟ್ಟಿ ಆಗುತ್ತೆ, ಮಸಾಲ ಥರ ಆಗುತ್ತೆ.
ಇದೇನದ?
ಸೊ ಇದು
ಬೀಜ ಫ್ರೈ ಮಾಡಿ ಇನ್ನ
ದಾಲ್ಚಾ ರೆಡಿ. ಸ್ವಲ್ಪ ಗಟ್ಟಿನೇ ಮಾಡೀನಿ, ನೀವು ಬೇಕಂದರೆ
ಈಗ ಹಾಕ್ಲ ಬೀಜ?
ನಿಮ್ದು ಹೆಂಗೈತೆ?
ಇನ್ನು ಸ್ವಲ್ಪ ನೀರಾಗಿ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿ ಮಾಡಿ ನಾನು.
ಹ್ಞೂ, ಎಲ್ಲ ಮನುಷ್ಯ ಇರ್ತಾವೆ.
ನೀರಾಗಿ ಹಾಕ್ಕೊಂಡ್ರೆ ನೀರಾಗಿ ಆಗ್ತದೆ.
ಫೋರ್ ಬ್ರೈನ್ ಹೌದು, ಮಿಡ್ ಬ್ರೈನ್ ಹೌದು.
ಮೆಡುಲ್ಲ ಮಿಡ್ ಬ್ರೇನು, ಮೆಡುಲ್ಲ ಆಬ್ಲಂಗೇಟ, ಹಿಂಡ್ ಬ್ರೇನು.
ಸ್ವಲ್ಪ ಕೊತ್ತಂಬರಿ
ನೀರು ಹಾಕ್
ಇದೇನು
ಹಾಕಿ
ನೀರು ಹಾಕ್ಬೇಕಿದೆ.
ನೋಡ್ಬೋದು ನೀವು, ಮೇಲೆಲ್ಲ ಚೆನ್ನಾಗಿ ಎಣ್ಣೆ ಎಲ್ಲ ತೇಲ್ಕೊಂಡದ.
ಏನು ಸ್ಪೈಸಿ ಆಗಿಲ್ಲ ಇದು.
ಇದ್ರ ಜೊತೆ ನಾನು ಹೀಗೆ ಈ ಕಡೆ ಮಾತಾಡ್ಕೊತ ಇಲ್ಲಿ ನೋಡ್ರಿ ಬಗಾರ ರೈಸು ಮಾಡ್ಕೊಂಡಿನಿ.
ಸಾರವೇ ಆಗಿಲ್ಲ ಅದು.
ಆಯಿತು, ಇದು ಸ್ವಲ್ಪ ರೆಡಿ ಆಯಿತು.
ಹಂಗೆ ತೋರ್ಸು. ಅದ್ರ ಜೊತೆ ನಿನ್ನೆ ಉಳಿದಿದ್ದು ಅನ್ನ ಪಲ್ಯ.
ಹಾ, ಬದುಕಿಲ್ಲ, ಇಲ್ಲೇ ಬದುಕಿ.
ಸ್ವಲ್ಪ ದಮ್ಮಿಗೆ ಬಿಟ್ಟಿನಿ ಇದು. ಸೊ ಈ ಕಡೆ ಫೈನಲಿ ರೆಡಿ ಆಯಿತು. ಸೊ ಫೈನಲಿ ಇದು ರೆಡಿ ಆಯಿತು. ಸೊ ನಿಮ್ಗೆ ಬೇಕಂದರೆ ಇದು ನೀವು ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ವೈಟ್ ರೈಸ್ ಜೊತೆ ತಿನ್ಬೋದು, ಎಲ್ಲ ಜೊತೆಯೂ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಬಗರ್ ರೈಸ್ ಮಾಡ್ಕೊಂಡಿನಿ. ಬಗರ್ ರೈಸ್ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ ಇದು. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಜಾಸ್ತಿ ರುಬ್ಬೋದು ಮಸಾಲೆ ಎಲ್ಲ ಬೇಕಾಗಂಗಿಲ್ಲ, ಬಟ್ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲಿ ನಾವು ಕೊಬ್ಬರಿ ಹಾಕಿ ಮಾಡೋದಕ್ಕಿಂತ ಇದು ಒಂಥರ ಚೇಂಜ್ ಆಗಿರುತ್ತೆ. ಮಟನು ತಿನ್ನೋಕ್ಕೆ ಟೇಸ್ಟಿ ಅನಿಸುತ್ತೆ. ಸೊ ನಾರ್ಮಲಿ ಮಟನ್ಸ್ ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಈ ಥರ ಮಾಡ್ಕೊಂಡು ನೋಡಿದ್ರೆ ನೀವು ಇಷ್ಟಪಟ್ಟು ತಿನ್ಬೋದು.